ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ರಾಯರಿಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 8ನೇ ದಿನದ ಸೇವೆ. ದಿನಗಳಂತೂ ಹೇಗೆ ಕಳೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ತುಂಬಾ ಚೆನ್ನಾಗಿ ದಿನಗಳು ಹೋಗ್ತಾ ಇದೆ. ರಾಯರಿಗೆ ನನ್ನ ಕೈಲಾದಷ್ಟು ಯಾವ ರೀತಿ ಆಗುತ್ತೆ ಅಷ್ಟು ನನ್ನ ಪ್ರಯತ್ನ ಮೀರಿ ಸೇವೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಎಷ್ಟು ಹೂವು ಹಾಕ್ತೀವಿ, ಎಷ್ಟು ಆಡಂಬರವಾಗಿ ಪೂಜೆ ಮಾಡ್ತೀವಿ ಅನ್ನೋದಕ್ಕಿಂತನೂ ಎಷ್ಟು ಶ್ರದ್ಧೆ ಭಕ್ತಿಯಿಂದ, ಎಷ್ಟು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತೀವಿ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಹಾಗೆ ಹೂವು ಪ್ರಸಾದ ಕೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ, 2 ದಿನದಿಂದ ಕೇಳಿರಲಿಲ್ಲ. ನೀವು ವ್ಲಾಗ್ಗಳನ್ನು ನೋಡಿದರೆ ಗೊತ್ತಿರುತ್ತೆ ನಾನು ಎಷ್ಟು ಬ್ಯುಸಿ ಇದ್ದೆ ಅಂತ. ಹಾಗಾಗಿ ಟೈಮ್ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಹಬ್ಬ ಇತ್ತು, ತುಂಬಾ ಬ್ಯುಸಿ ಇದ್ದೆ. ಗೊತ್ತಲ್ಲ ಹಬ್ಬ ಅಂದರೆ ಎಷ್ಟೆಲ್ಲ ಕೆಲಸಗಳಿರುತ್ತೆ ಅಂತ. ಆದರೂ ಕೂಡ ಕೇಳಲೇಬೇಕು ಅಂತ 3 ಜನಕ್ಕೂ ಕೇಳಿದೆ ನಾನಿವತ್ತು. 3 ಜನಕ್ಕೂ ಕೂಡ ಪ್ರಸಾದ ಆಗಿದೆ. ಯಾರಿಗಾಗಿದೆ, ಯಾರಿಗಾಗಿಲ್ಲ, ಬೇಗ ಯಾರಿಗಾಯಿತು ಎಲ್ಲದನ್ನು ಕೂಡ ವೀಡಿಯೋದಲ್ಲೇ ಮುಂದೆ ಹೇಳ್ತೀನಿ. ಯಾವುದನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕೆಲವೊಂದು ಡೌಟ್ಸ್ಗಳನ್ನು ನೀವು ಕೇಳ್ತಾ ಇದ್ದೀರಾ. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ಅಕ್ಕ ನನಗೆ ರಾಯರನ್ನು ಪೂಜೆ ಮಾಡಬೇಕು ಅಂತ ತುಂಬ ಇಷ್ಟ ಇದೆ, ಆದರೆ ನಂಗೆ ತುಂಬಾ ಸಮಸ್ಯೆಗಳಿದೆ, ರಾಯರ ಫೋಟೋ ತೊಗೊಂಡು ಬಂದು ಪೂಜೆ ಮಾಡಿದ ತಕ್ಷಣ ಅಕ್ಕ ಎಲ್ಲದೂ ಸರಿ ಹೋಗುತ್ತಾ ಅಂತ ಕೇಳಿದ್ರಿ. ನೀವು ರಾಯರನ್ನು ನಂಬಿ ಪೂಜೆ ಮಾಡ್ತೀರಾ, ರಾಯರನ್ನು ನಂಬಿ ನೀವು ಮನೆ ಕರ್ಕೊಂಡು ಬರ್ತೀರಾ ಅಂತ ಅಂದರೆ ಖಂಡಿತವಾಗಿಯೂ ಕೂಡ ಎಲ್ಲದೂ ಕೂಡ ಸರಿ ಹೋಗುತ್ತೆ. ಆದರೆ ಒಂದೇ ದಿನಕ್ಕಾಗುತ್ತೆ, ಒಂದೇ ತಿಂಗಳಿಗಾಗುತ್ತೆ, 2 ತಿಂಗಳಿಗಾಗುತ್ತೆ ಅಂತ ಖಂಡಿತವಾಗಿಯೂ ಹೇಳೋದಕ್ಕಾಗೋದಿಲ್ಲ. ಅದಕ್ಕೆ ಅದರದ್ದೇ ಆದಂತಹ ಸಮಯ ಬೇಕಾಗತ್ತೆ. ಇವಾಗ ಸಮಸ್ಯೆಗಳು ಚಿಕ್ಕದಿದ್ದರೆ ಬೇಗನೆ ಮುಗ್ದೋಗುತ್ತೆ. ರಾಯರ ಕೈಲಿ ಆಗದೇ ಇರುವಂಥದ್ದು ಯಾವುದೂ ಇಲ್ಲ, ಎಲ್ಲದೂ ಗೊತ್ತು ರಾಯರಿಗೆ. ಎಲ್ಲದನ್ನು ಸರಿ ಮಾಡುವಂತಹ ಶಕ್ತಿ ಅವರಿಗಿದೆ. ಅವರಿಗೆ ಶಕ್ತಿ ಕಡಿಮೆ ಇದೆ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ನಾನು ಕೂಡ ರಾಯರ ಮಗಳಾಗಿ ಅವರ ಎಷ್ಟು ಶಕ್ತಿ ಇರುತ್ತೆ, ಅವರು ಎಷ್ಟೆಲ್ಲ ಪವಾಡಗಳನ್ನು ಮಾಡಬಹುದು ಅಂತ ನನಗೊಂದು ಗೊತ್ತಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಖಂಡಿತವಾಗಿಯೂ ರಾಯರಿಗೆ ಕಮ್ಮಿ ಶಕ್ತಿ ಇದೆ ಅಂತ ಹೇಳ್ತಾ ಇಲ್ಲ, ಆದರೆ ಅದಕ್ಕೆ ಆದಂತಹ ಸಮಯ ಬೇಕಾಗುತ್ತೆ. ನೀವು ನಂಬ್ತೀರಾ, ಪೂಜೆ ಮಾಡ್ತೀರಾ ಅಂತಂದರೆ ಖಂಡಿತವಾಗಿಯೂ ಪೂಜೆ ಮಾಡಬಹುದು. ನಾನಿವಾಗ ವೀಡಿಯೋದಲ್ಲಿ ಹೇಳಿರ್ತೀನಿ, ಇವಾಗ ನೀವು ಫೋಟೋ ತೊಗೊಂಡು ಬನ್ನಿ, ಎಲ್ಲದೂ ಸರಿ ಹೋಗುತ್ತೆ, ಬೇಗ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ. ನೀವು ನನ್ನ ಮಾತನ್ನು ಕೇಳಿ ಹೇಳಿದರು ನಾವು ತೊಗೊಂಡು ಬರೋಣ ಅಂತ ತೊಗೊಂಡು ಬರ್ತೀರಾ, ಮನೇಲಿ ಇಡ್ತೀರಾ, ಪೂಜೆ ಮಾಡ್ತೀರಾ, 1 ತಿಂಗಳು 2 ತಿಂಗಳು ನೋಡ್ತೀರಾ, ಅಕ್ಕ ನೀವು ಹೇಳಿದ್ರಿ ನಾನು ಪೂಜೆ ಮಾಡಿದೆ ಆದರೆ ನನಗೇನೂ ಸರಿ ಹೋಗಿಲ್ಲ ಅಂತ ಮತ್ತೆ ಕಮೆಂಟ್ ಹಾಕ್ತೀರಾ. ಆ ಥರ ಕಮೆಂಟ್ ನನಗೆ ಬರಬಾರ್ದು ಅನ್ನೋ ಉದ್ದೇಶಕ್ಕೇ ಹೇಳ್ತಾ ಇರೋದು. ರಾಯರು ಖಂಡಿತವಾಗಿಯೂ ಎಲ್ಲದನ್ನು ಸರಿ ಮಾಡ್ತಾರೆ, ಆದರೆ ಅದಕ್ಕೆ ಅದರದ್ದೇ ಆದಂತಹ ಸಮಯ ಬೇಕಾಗತ್ತೆ. ಅಲ್ಲಿವರೆಗೂ ನಾನು ಕಾಯ್ತೀನಿ, ನಾನು ನಂಬ್ತೀನಿ, ನಾನು ಪೂಜೆ ಮಾಡ್ತೀನಿ ಅಂತ ಇದ್ದರೆ ಖಂಡಿತವಾಗಿಯೂ ಮಾಡಬಹುದು. ಅದೇ ಹೇಳಿದ್ದೀನಲ್ಲ, ನಾನ್ ವೆಜ್ ಮಾಡೋರ ಮನೇಲಿ ಎಷ್ಟೆಲ್ಲ ನಿಯಮಗಳನ್ನು ಪಾಲಿಸ್ಬೇಕಾಗುತ್ತೆ ಅಂತ ನಾನು ಹೇಳಿದ್ದೀನಿ. ಅದನ್ನೆಲ್ಲ ಪಾಲಿಸ್ಕೊಂಡು ನೀವು ಇಟ್ಕೊಂಡು ಪೂಜೆ ಮಾಡೋದಾದರೆ ಖಂಡಿತವಾಗಿಯೂ ಪೂಜೆ ಮಾಡಬಹುದು. ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಆದರೆ ಅಲ್ಲಿವರೆಗೂ ನೀವು ಟೈಮ್ ಕೊಡಬೇಕಾಗತ್ತೆ.
ಹಾಗೆ ನೆನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಇವಾಗ ಕೆಲವರು ಕಮೆಂಟ್ಸನ್ನು ಹಾಕ್ತಾ ಇದ್ದಾರೆ, ಅಕ್ಕ ನೀವು ಯಾವ ರೀತಿಯಾಗಿ ಹೇಳಿದ್ರಿ ಅದೇ ರೀತಿಯಾಗಿ ನಾನು ಪೂಜೆ ಮಾಡಿದ್ದೀನಿ, ನನಗೂ ಕೂಡ ಇವತ್ತು ಹೂ ಪ್ರಸಾದ ಆಯಿತು ಅಂತ. ಆ ಕಮೆಂಟನ್ನು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಇಷ್ಟೋ ದಿನದ ಸೇವೆಯನ್ನು ನಾನು ಮುಗಿಸಿದ್ದೀನಿ ಅಕ್ಕ, ಸೇವೆ ಮುಗಿಸಿದಾಗ ರಾಯರಿಂದ ಬಲಭಾಗದಿಂದ ಹೂ ಪ್ರಸಾದ ಆಯಿತು ಅಂತ ಕಮೆಂಟ್ ಹಾಕಿದ್ರಿ. ನನಗಂತೂ ಅದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮ್ಮಲ್ಲೇಲೂ ಕೂಡ ರಾಯರಿಂದ ಹೂ ಪ್ರಸಾದ ಆಗುತ್ತೆ, ನೀವು ಅಲ್ಲಿವರೆಗೂ ಕಾಯಬೇಕಾಗುತ್ತೆ ಅಷ್ಟೇ. ಹಾಗೆ ಮತ್ತೆ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ನಿಮಗೆ ಎಷ್ಟು ದಿನ ಆದಮೇಲೆ ಆ ಹೂ ಪ್ರಸಾದ ಆಯಿತು, ನಾವು ಎಷ್ಟು ದಿನ ಕಾಯಬೇಕಾಗುತ್ತೆ ಅಂತ. ನಾನು ಹಿಂದಿನ ವ್ಲಾಗ್ಗಳಲ್ಲೂ ಕೂಡ ವೀಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ನನಗೆ ಒಂದು ತಿಂಗಳಿಗಾಯಿತು ಅಂತಂದರೆ ನಿಮಗೂ ಒಂದು ತಿಂಗಳಿಗಾಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಖಂಡಿತವಾಗಿಯೂ ಒಂದು ತಿಂಗಳಿಗಾಗಿಲ್ಲ, ನಾನು ಕೂಡ ತುಂಬಾ ಕಾಯ್ದಿದ್ದೀನಿ. ಬರೀ ಎಕ್ಸಾಂಪಲ್ಗೆ ಹೇಳ್ತಾ ಇರೋದಷ್ಟೇ. ಕೆಲವರಿಗಂತೂ ತುಂಬ ಬೇಗನೆ ಆಗುತ್ತೆ, ಕೆಲವರಿಗೆ ಸ್ವಲ್ಪ ತಡವಾಗಿ ಆಗುತ್ತೆ. ನೀವು ತಡವಾಗಾದ್ರೂ ಕೂಡ ಕಾಯಬೇಕಾಗತ್ತೆ. ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ರಾಯನ್ನ ನಂಬಿದ್ದೀರಾ ಅಂತ ಅಂದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಮನೆಯಲ್ಲಿರುವಂತಹ ರಾಯರ ಫೋಟೋದಿಂದನೂ ಕೂಡ ಹೂ ಪ್ರಸಾದ ಆಗುತ್ತೆ. ನೀವು ಒಂದ್ಸಲ ಕಮೆಂಟ್ಸ್ ಬಾಕ್ಸನ್ನು ಚೆಕ್ ಮಾಡಿದರೆ ಗೊತ್ತಾಗುತ್ತೆ, ಆ ರೀತಿಯಾಗಿ ಕಮೆಂಟ್ಸ್ ಒಂದೊಂದು ಎರಡೆರಡು ಬರ್ತಾ ಇರ್ತವೆ. ನಿಮಗೂ ಕೂಡ ಆ ದಿನ ಬಂದೇ ಬರುತ್ತೆ. ಆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಖಂಡಿತವಾಗಿಯೂ ನೀವು ಒಂದು ದಿನ ನನಗೆ ಹಾಕ್ತೀರಾ, ರಾಯರಿಂದ ನನಗೂ ಕೂಡ ಹೂ ಪ್ರಸಾದ ಆಯಿತು ಅಂತ. ಹಾಗೆ ನಾನು ಹೇಳ್ತಾ ಇದ್ದೆ, ರಾಯರನ್ನ ನಂಬಿ ಮನೆ ಕರ್ಕೊಂಡು ಬಂದು ಪೂಜೆ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂತಹ ಸಮಸ್ಯೆ ಕಡಿಮೆ ಆಗುತ್ತೆ. ಆ ಮನೇಲಿ ಎಷ್ಟು ಚೇಂಜಸ್ ಕಾಣಿಸ್ತಾ ಇದೆ, ಮನೇಲಿ ಎಷ್ಟು ನೆಮ್ಮದಿಯಾಗಿರ್ತೀರ, ವಾತಾವರಣ ಯಾವ ರೀತಿಯಾಗಿರುತ್ತೆ, ಪ್ರತಿಯೊಂದು ಕೂಡ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆದರೆ ಅಲ್ಲಿವರೆಗೂ ಸ್ವಲ್ಪ ಸಮಯವನ್ನು ನೀವು ಕೊಡಬೇಕಾಗತ್ತೆ. ಎಲ್ಲದಕ್ಕಿಂತನೂ ಮುಖ್ಯವಾಗಿ ರಾಯರ ಮೇಲೆ ನಂಬಿಕೆ ಇಡಬೇಕು. ಫಸ್ಟು ನಂಬಿಕೆ ಇಟ್ಟು ಮಾಡಿದರೆ ಎಲ್ಲದೂ ಕೂಡ ಆಗುತ್ತೆ. ನಂಬಿಕೆ ಇಲ್ಲದೆ ಮಾಡದೆ ಯಾವುದೂ ಕೂಡ ಪೂರ್ಣ ಆಗೋದಿಲ್ಲ. ಹಾಗಾಗಿ ನಂಬಿಕೆ ಇಟ್ಟು ಮಾಡಿದರೆ ಖಂಡಿತವಾಗಿಯೂ ಕೂಡ ಆಗುತ್ತೆ.
ಹಾಲಲ್ಲಿ ರಾಯರ ಫೋಟೋನ ಹಾಕ್ಬೋದಾ ಅಂತ ಕೇಳಿದ್ದೀರಾ?
ಅದು ಖಂಡಿತವಾಗಿಯೂ ಹಾಕ್ಬೋದು. ಹಾಗೆ ಮತ್ತೊಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ನೀವು ರಾಯರ ಫೋಟೋನ ಹಾಲಲ್ಲಿ ಹಾಕಿದ್ದೀರಲ್ಲ, ನಾವು ಕೂಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವೇನೆಲ್ಲ ಅದಕ್ಕೆ ಯಾವ ರೀತಿಯಾಗಿ ನಡ್ಕೊಳ್ತೀರಾ ಅಂತ. ಖಂಡಿತವಾಗಿಯೂ ದೇವ್ರ ಮನೇಲಿ ಬೇಕಾದ್ರೂ. ಹಾಗೆ ಇನ್ನೊಬ್ಬರು ಕೂಡ ವೀವರ್ ಕಮೆಂಟ್ ಹಾಕಿದರು, ಅಕ್ಕ ದೇವ್ರ ಮನೇಲಿ ಎಲ್ಲ ದೇವರ ಫೋಟೋಗಳ ಜೊತೆ ರಾಯರ ಫೋಟೋನ ಇಟ್ಟು ಪೂಜೆ ಮಾಡ್ಬೋದಾ ಅಂತ. ಹೌದು, ಇಟ್ಟು ಪೂಜೆಯನ್ನು ಮಾಡಬಹುದು. ಅಥವಾ ಸಪ್ರೇಟಾಗಿ ಇಟ್ಟು ಪೂಜೆ ಮಾಡ್ತೀನಿ ಅಂದ್ರೂ ಆಗುತ್ತೆ, ಅಥವಾ ಹಾಲಲ್ಲಿ ಹಾಕಿ ಪೂಜೆ ಮಾಡ್ತೀನಿ ಅಂದರೆ ಅದು ಕೂಡ ಆಗುತ್ತೆ. ಆದರೆ ಸ್ವಲ್ಪ ಜಾಸ್ತಿ ನೀವು ಮುಂಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಅಂದರೆ ಎಲ್ಲಿ ಆದ್ರೂ ಹೊರಗಡೆ ಹೋಗಿ ಬಂದಾಗ ಕೈಕಾಲು ತೊಳೆದು ಒಳಗೆ ಬರಬೇಕಾಗತ್ತೆ. ಹಾಗೆ ಅಲ್ಲಿ ಕೂತ್ಕೊಂಡು ಊಟ ನಾನ್ ವೆಜ್ ತಿನ್ನೋದಾಗಲಿ ಆ ಥರ ತಪ್ಪುಗಳನ್ನು ಮಾಡಬಾರ್ದು. ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋಗಿರ್ತೀರಲ್ಲ, ಹೋಗಿ ಬಂದಮೇಲೆ ಚಪ್ಪಲೆಲ್ಲ ಯೂಸ್ ಮಾಡಿರ್ತೀರಲ್ಲ, ಬಂದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಬಂದು ಒಳಗೆ ಬರಬೇಕಾಗತ್ತೆ. ಈ ರೀತಿಯಾಗಿ ಕೆಲವೊಂದು ಇರುತ್ತೆ. ಕೆಲವೊಬ್ಬರು ಎಲ್ಲದನ್ನು ಫಾಲೋ ಮಾಡ್ತಾರೆ ಅಂತಲ್ಲ, ನಾನು ಈ ರೀತಿಯಾಗಿ ಫಾಲೋ ಮಾಡ್ತೀನಿ. ಮಾಡಿದರೆ ಒಳ್ಳೆಯದು, ಅದು ನಿಮಗೆ ಬಿಟ್ಟಿದ್ದು. ಯಾವ ರೀತಿಯಾಗಿ ನೀವು ಪೂಜೆಯನ್ನು ಮಾಡ್ತೀರಾ, ಯಾವ ರೀತಿಯಾಗಿ ನಡ್ಕೊಳ್ತೀರಾ, ಅದು ಅವ್ರವ್ರಿಗೆ ಬಿಟ್ಟಿರುತ್ತೆ. ನಾನು ಮಾಡಿದ್ದೇ ಸರಿ, ನಾನು ಮಾಡೋ ಥರನೇ ನೀವು ಮಾಡಬೇಕಂತ ಹೇಳೋದಿಲ್ಲ. ನಿಮಗೆ ಮನಸ್ಸಿಗೆ ಯಾವ ರೀತಿಯಾಗಿ ಅನಿಸುತ್ತೆ ನೀವು ಅದೇ ರೀತಿಯಾಗಿ ಮಾಡಬಹುದು. ನೀವು ನನ್ನ ಕೇಳಿದ್ರಿ, ಹಾಗಾಗಿ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ನೀವು ಮಾತಾಡಿ, ನೀವು ರಾಯರ ಫೋಟೋದ ಮುಂದೆ ನಿಂತ್ಕೊಂಡು ಮಾತಾಡಿ, ನಿಮಗೇನು ಅನಿಸುತ್ತೆ ಅದನ್ನು ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಮಾತಿಗೆ ಉತ್ತರ ಕೊಡ್ತಾರೆ ಅಂತ ನೀವು ನೋಡ್ಬೋದು. ಈಗ ಎಷ್ಟು ಚೆನ್ನಾಗಿ ರಾಯರ ಫೋಟೋದಿಂದ ಹೂ ಪ್ರಸಾದ ಆಯಿತು ಅಂತ. ಚಿಕ್ಕ ಫೋಟೋದಲ್ಲೂ ಕೂಡ ಆಗುತ್ತೆ, ದೊಡ್ಡ ಫೋಟೋದಲ್ಲೂ ಕೂಡ ಆಗುತ್ತೆ. ದೊಡ್ಡ ಫೋಟೋನೇ ತರಬೇಕಂತ ಏನಿಲ್ಲ. ನೋಡ್ಬೋದು, ನಾನಿವಾಗ ರಾಯರ ಹತ್ರ ನಾನು ಏನೋ ಹೇಳ್ಕೊಳ್ತಾ ಇದ್ದೆ, ನನಗೆ ಎಷ್ಟು ಚೆನ್ನಾಗಿ ಅವರು ಉತ್ತರ ಕೊಟ್ಟರು ಅಂತ, ಎಷ್ಟು ಚೆನ್ನಾಗಿ ನನ್ನ ಮಾತಿಗೆ ಸ್ಪಂದಿಸ್ತಾರೆ ಅಂತ. ಪ್ರತಿ ಮಾತು ಕೂಡ ಅವರಿಗೆ ಕೇಳಿಸುತ್ತೆ, ಪ್ರತಿ ಮಾತನ್ನು ಕೂಡ ಅವ್ರು ಕೇಳಿಸ್ಕೊಳ್ತಾರೆ. ಅದಕ್ಕೆ ಇದೇ ಸಾಕ್ಷಿ, ನಮ್ಮ ಪ್ರತಿ ಮಾತು ಕೂಡ ಅವರಿಗೆ ಕೇಳಿಸುತ್ತೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ನೀವು ನೋಡಿರ್ಬೋದು ವಿಡಿಯೋದಲ್ಲಿ, ವಿಡಿಯೋ ಸ್ವಲ್ಪ ಫಾಸ್ಟಾಗಿ ಎಡಿಟ್ ಮಾಡಿರ್ತೀನಿ ಅಷ್ಟೇ. ನಾನು ಒಂದೆರಡು ನಿಮಿಷ ನಿಂತ್ಕೊಂಡು ನನಗೇನು ಅನಿಸುತ್ತೆ, ನನಗೇನು ಅನ್ನಿಸ್ತಾ ಇದೆ ಅದನ್ನೆಲ್ಲ ರಾಯರ ಮುಂದೆ ನಿಂತ್ಕೊಂಡು ಹೇಳ್ದೆ. ನೀವು ಕೂಡ ವಿಡಿಯೋದಲ್ಲಿ ನೋಡಿರ್ತೀರ ಎಷ್ಟು ಚೆನ್ನಾಗಿ ಅವರು ಸ್ಪಂದಿಸ್ತಾರೆ ಅಂತ ಅಂದರೆ ನಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ನೋಡಿದ್ರಲ್ಲ ನೀವು ಎಷ್ಟು ಚೆನ್ನಾಗಿ ಹೂ ಪ್ರಸಾದ ಆಯಿತು, ಯಾವ ರೀತಿಯಾಗಿ ಕೊಟ್ಟರು ಅಂತ. ಅಷ್ಟು ಶಕ್ತಿ ರಾಯರಿಗಿದೆ. ಇಂಚರ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರದ್ದೇನೋ ಸಮಸ್ಯೆ ಇದೆ ಅಂತ ಹೇಳ್ಕೊಂಡ್ರು. ಅವ್ರು ಏನು ಹೇಳಿದ್ದಾರೆ ಅಂತ ರಾಯರ ಮುಂದೆ ಇಟ್ಟು ಒಂದು ಹೂವಿಟ್ಟು ಕೇಳಿದೆ. ನಿಮಗೂ ಕೂಡ ಪ್ರಸಾದ ಆಯಿತು, ನೀವು ನೋಡ್ತಿರಲ್ಲ, ಇದೇ ನಿಮಗೆ ಆಗಿರುವಂತಹ ಹೂ ಪ್ರಸಾದ ರಾಯರಿಂದ ಕೊಟ್ಟಿದ್ದಾರೆ. ಹಾಗೆ ಬಸವರಾಜನವರು ತುಂಬ ದಿನದಿಂದ ಕಮೆಂಟ್ ಹಾಕ್ತಾಯಿದ್ರು. ನಾನು ಕೆಲವೊಂದಕ್ಕೆ ಬ್ಯುಸಿ ಇದ್ದಾಗ ರಿಪ್ಲೈ ಮಾಡಿರಲಿಲ್ಲ, ಪದೇ ಪದೇ ಮತ್ತೆ ಮೆಸೇಜ್ ಅದನ್ನು ಹಾಕ್ತಾನೇ ಇದ್ದರು. ಆ ಮೆಸೇಜ್ ಅದಕ್ಕೆ ನಾವು ರಿಪ್ಲೈ ಮಾಡಿಲ್ಲ ಅಂತಂದರೆ ಬ್ಯುಸಿ ಇರ್ತೀನಿ ಅಂತ ಅಷ್ಟೇ. ಬಸವರಾಜನವರಿಗೆ ಕೇಳಿದೆ, ಕೆಲಸ ಇಲ್ಲ, ಕೆಲಸದ ಬಗ್ಗೆ ಕೇಳಿ ಅಂತ ತುಂಬ ದಿನದಿಂದ ಹಾಕ್ತಾಯಿದ್ರು. ನಾನು ಕೂಡ ರಾಯರ ಹತ್ರ ಒಂದು ಹೂವಿಟ್ಟು ಕೇಳಿದೆ, ಆದರೆ ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ. ನಿಮಗೇನು ರೀಸನ್ ಅಂತ ನಿಮಗೆ ಗೊತ್ತಿರುತ್ತೆ ಯಾಕೆ ತಡವಾಗಿ ಕೊಟ್ಟಿದ್ದಾರೆ ಅಂತ, ಅಥವಾ ಸ್ವಲ್ಪ ತಡವಾಗುತ್ತೆ ಏನೋ ಗೊತ್ತಿಲ್ಲ, ಆದರೆ ಖಂಡಿತವಾಗಿಯೂ ಆಗುತ್ತೆ. ಹಾಗೆ ಕೆಲವರು ಹೇಳ್ತಾರೆ ನೀವು ಹೂವನ್ನು ಹೇಗೆ ಬೇಕಾಗಿ ಇಟ್ಟಿರ್ತೀರ, ಹಾಗಾಗಿ ಹೂವು ಬಿದ್ದೋಗುತ್ತೆ ಅಂತ. ಕೆಲವೊಂದು ಸಲ ಬೀಳೋ ಥರ ಇದ್ರೂ ಕೂಡ ಒಂದೊಂದು ದಿನ ಹೂ ಪ್ರಸಾದ ಆಗಿಲ್ಲ ಅಂತ ಹೇಳ್ತೀವಲ್ಲ, ಅವತ್ತು ಯಾವುದೇ ಹೂವು ಕೂಡ ಒಂದು ಹೂವು ಕೂಡ ಆ ಕಡೆ ಈ ಕಡೆ ಜರುಗಾಡೋದಿಲ್ಲ. ಅವ್ರು ಕೊಟ್ಟರೆ ಮಾತ್ರ ಹೂ ಪ್ರಸಾದ ಆಗುತ್ತೆ. ಇವಾಗ ನೀವು ನೋಡ್ತೀರ ಎಷ್ಟು ಚಿಕ್ಕ ಹೂವನ್ನು ಕೊಟ್ಟಿದ್ದಾರೆ ಅಂತ. ಬೀಳಿಸೋ ಆಗಿದ್ದಿದ್ರೆ, ಅಂದರೆ ಹೂವಾಗೆ ಬೀಳೋ ಆಗಿದ್ದಿದ್ರೆ ಹೂವು ಬೀಳೋ ಥರ ಬೇರೆ ಹೂವು ಕೂಡ ಇತ್ತು, ಆದರೆ ಆ ಹೂವು ಬಿದ್ದಿಲ್ಲ. ಒಂದು ಪುಟ್ಟ ಕನಕಾಂಬರ ಹೂವನ್ನು ಕೊಟ್ಟಿದ್ದಾರೆ. ಆ ಮುಂದೆ ನೀವು ನೋಡ್ತೀರ ಎಷ್ಟು ಪುಟ್ಟ ಹೂವನ್ನು ಕೊಟ್ಟಿದ್ದಾರೆ ಅಂತ. ಬೀಳೋ ಥರ ಇದ್ದಿದ್ದಕ್ಕೆ ಮಾತ್ರ ಹೂ ಪ್ರಸಾದ ಆಗೋದಿಲ್ಲ, ಅವ್ರು ಕೊಟ್ಟರೆ ಮಾತ್ರ ಆಗೋದು. ತುಂಬ ಜನ ನಂಬ್ತಾರೆ ಅವ್ರು ಕೊಡ್ತಾರೆ ಅಂತ, ಅದೇ ಸತ್ಯ. ಆದರೆ ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇರಬೇಕಲ್ವ. 99 ಜನ ಅವ್ರನ್ನ ನಂಬಿದರೆ ಒಂದು ಜನ ಒಬ್ಬರಾದ್ರೂ ಕೂಡ ನೆಗೆಟಿವ್ ಆಗಿ ಎಲ್ರಿಗೂ ಮಾತಾಡ್ತಾರೆ, ನನಗೆ ಅಂತಲೇ ಅಲ್ಲ, ಎಲ್ರಿಗೂ ಕೂಡ ನೆಗೆಟಿವ್ ಆಗಿ ಮಾತಾಡೋರು ಇದ್ದೇ ಇರ್ತಾರೆ. ಆವಾಗಲೇ ಪಾಸಿಟಿವ್ ಬೆಲೆ ಅನಿಸುತ್ತೆ ಏನೋ ಗೊತ್ತಿಲ್ಲ, ಅದು ಅವ್ರವ್ರ ಮನಸ್ಥಿತಿಗೆ ಬಿಟ್ಟಿದ್ದು. ಇವತ್ತು ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡಿದ್ದೆ. ನೈವೇದ್ಯ ಎಲ್ಲದೂ ಕೂಡ ಆಯಿತು.
ಹೂ ಪ್ರಸಾದಕ್ಕೆ ಯಾಕೆ ಕೇಳೋದಿಲ್ಲ ಅಂತ ಹೇಳ್ತಿರಲ್ಲ, ತುಂಬ ಹೊತ್ತು ಅವ್ರು ಎಷ್ಟು ಟೈಮ್ ಕಾಯಿಸ್ತಾರೆ ಅಷ್ಟು ಟೈಮು ಕೂಡ ಕಾಯಬೇಕಾಗತ್ತೆ. ಹಾಗಾಗಿ ಜಾಸ್ತಿ ಜನಕ್ಕೆ ಕೇಳೋದಕ್ಕಾಗೋದಿಲ್ಲ ಅಷ್ಟೇ. ತುಂಬ ಹೊತ್ತು ವೆಯ್ಟ್ ಮಾಡಿ ಆದಮೇಲೆ ನಿಮಗೆ ಹೂ ಪ್ರಸಾದ ಆಗಿರೋದು. ನೋಡಿ, ಈಗ ನಿಮಗೆ ಪ್ರಸಾದ ಆಗುತ್ತೆ. ಒಂದು ಪುಟ್ಟ ಕನಕಾಂಬರ ಹೂವನ್ನು ಕೊಟ್ಟಿದ್ದಾರೆ. ದೊಡ್ಡ ಹೂವಾದ್ರೂ ಅಷ್ಟೇ, ಚಿಕ್ಕ ಹೂವಾದ್ರೂ ಅಷ್ಟೇ, ನಿಮಗೆ ಪ್ರಸಾದ ಆಗಿದೆ. ಹಾಗೆ ಪ್ರಿಯಾಂಕಾ ಜಿ ಅನ್ನೋರು ಕೇಳಿದರು, ಅವ್ರ ಫ್ರೆಂಡ್ಗೇನೋ ಹಾರ್ಟ್ ಪ್ರಾಬ್ಲಮ್ಮು, ಹುಷಾರಿಲ್ಲ ಅಂತ. ಅದನ್ನು ಕೂಡ ಕೇಳಿದೆ ಇವತ್ತು. ಅವರಿಗೂ ಕೂಡ ಪ್ರಸಾದ ಆಗಿತ್ತು. ತುಂಬ ಹೊತ್ತು ವೆಯ್ಟ್ ಮಾಡಿದೆ, ತುಂಬ ಹೊತ್ತಾದ್ರೂ ಕೂಡ ಆಗಲಿಲ್ಲ. ಹಾಗಾಗಿ ಕ್ಯಾಮ್ರಾ ಆಫ್ ಮಾಡಿದ್ದೆ, ಮುಂದೆನೇ ಕೂತಿದ್ದೆ. ಅವರಿಗೂ ಕೂಡ ಪ್ರಸಾದ ಆಗಿರೋದನ್ನು ನಾನು ನೋಡಿದ್ದೀನಿ. ಆದರೆ ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಯ್ತು. ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೋ ಟ್ರೀಟ್ಮೆಂಟ್ ಬೇಕಾಗುತ್ತೋ ಗೊತ್ತಿಲ್ಲ, ಆದರೆ ಟೈಮ್ ಅಂತೂ ತೊಗೊಂಡಿದ್ದಾರೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇದರಿಂದ ಪ್ರಸಾದ ಆಗಿರೋದನ್ನು ನೋಡಿ ಖುಷಿಯಾಗಿದೆ ಅಂತಲೂ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.